ಸ್ವಲ್ಪ ಹೊತ್ತಿನ ಆ ನಿದ್ದೆ ನನ್ನ ಜೀವಮಾನದ ಒಂದು ಸಾರ್ಥಕ ನಿದ್ದೆಯಾಗಿತ್ತು. ಆ ಸಮಯದಲ್ಲಿ ಅವನನ್ನು ಬಿಟ್ಟು ಅಲ್ಲಿಂದ ಎದ್ದು ಹೊರಡಲು ಕೂಡ ನನಗೆ ಮನಸ್ಸಾಗಲೇ ಇಲ್ಲ. ಆದರೆ ಅವನ ಬಿಟ್ಟು ಹೊರಡುವುದಾದರೂ ಎಲ್ಲಿಗೆ? ನನ್ನವರು ಯಾರೂ ಇಲ್ಲದ ಊರಿನಲ್ಲಿ ನನಗಾಗಿ ಕಾದು ಕುಳಿತಿರುವ ಅವನ ಪ್ರೀತಿಯನ್ನ ಕಾಲಲ್ಲಿ ಒದ್ದು ಹೋಗಲಿ, ಅಥವಾ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ನನಗೆ ಮರುಜನ್ಮ ನೀಡಿದವನ ಪ್ರೇಮವೇ ಬೇಡವೆಂದು ದೂರ ತಳ್ಳಲಿ, ಎಲ್ಲವ ಬಿಟ್ಟು ಅಂಧಕಾರದ ಈ ಬದುಕನ್ನು ಹೀಗೆ ಕೊನೆಗಳಿಸಿಕೊಳ್ಳಲಿ ತಿಳಿಯದಾಗಿದೆ ಎಂದು ನನಗೆ. ಕಿರಣ್ನ ಎದೆಗೂಡಿನಲ್ಲಿ ಹಾಯಾಗಿ ಇದ್ದರೂ ಕೂಡ ನನ್ನ ಮನ ಅವನ ಮೇಲೆ ಸಂಶಯ ಪಡುತ್ತಿತ್ತು. ಅವನ ಪ್ರೀತಿಯನ್ನು ಅದರ ಆಳವನ್ನು ಕೆದಕಿ ಕೆದಕಿ ನೋಡುತ್ತಿತ್ತು. ನಿತಿನ್ ಮಾಡಿದ ಮೋಸದಿಂದಾಗಿ ಪ್ರೀತಿ ಪ್ರೇಮ ಅನ್ನುವ ಪದಗಳ ಮೇಲೆಯೇ ನಂಬಿಕೆ ಹೊರಟು ಹೋಗಿತ್ತು ನನಗೆ. ಯಾರನ್ನು ಕೂಡ ಮನ ಎಂದು ಅಷ್ಟೊಂದು ನಂಬುತ್ತಿರಲಿಲ್ಲ. ಪ್ರೀತಿ ಪ್ರೇಮ ಕಾಮ ಇದ್ಯಾವುದು ನನಗೆ ಆ ಕ್ಷಣದಲ್ಲಿ ಬೇಕಿರಲಿಲ್ಲ. ಬೇಕಿರುವುದು ನನ್ನ ಜೀವನಕ್ಕೆ ಒಂದು ಆಸರೆಯಷ್ಟೇ. ಸಾಯುವಷ್ಟು ಪ್ರೀತಿ ಮಾಡುವ ಹೃದಯವನ್ನು ನಾನೇನು ಅಂದು ಬಯಸುತ್ತಿರಲಿಲ್ಲ. ಸಾಯುವವರೆಗೂ ತನ್ನ ಮನೆಯಲ್ಲಿ ಜಾಗ ಕೊಟ್ಟು ಒಳ್ಳೆಯ ದೃಷ್ಟಿಯಿಂದ ನೋಡಿಕೊಳ್ಳುವಂತಹ ಒಂದು ಮನವನ್ನು ನಾನು ಬಯಸುತ್ತಿದ್ದೆ ಅಷ್ಟೇ. ಮನಸ್ಸು ಯಾಕೋ ಹೇಮಂತ್ನನ್ನು ಪದೇ ಪದೇ ನೆನೆಯುತ್ತಿತ್ತು. ಅವನು ಬಾ ಎಂದು ಒಂದು ಬಾರಿ ಕರೆದರೆ ಓಡೋಡಿ ಹೋಗುವೆ ಎನ್ನುತ್ತಿತ್ತು. ಆದರೆ ಅವನು ನನ್ನನ್ನು ಒಪ್ಪಲು ಹೇಗೆ ಸಾಧ್ಯ ಹೇಳಿ? ಕಟ್ಟಿಕೊಂಡ ಗಂಡ ಮತ್ತು ಹೆತ್ತ ಮಗಳನ್ನು ಬಿಟ್ಟು ಪರಪುರುಷನ ಜೊತೆ ಓಡಿ ಬಂದವಳು ನಾನು. ನನ್ನ ಗಂಡನಾದವನು ಬಾ ಎಂದು ಕರೆಯುವವನೇ? ಖಂಡಿತ ಇಲ್ಲ ಅಂದುಕೊಳ್ಳುತ್ತಾ ಮುಂದಿನ ದಾರಿ ಕಾಣದೆ ಅಳುತ್ತಿದ್ದ ನನ್ನ ತಲೆಯನ್ನು ಕಿರಣ್ ಪ್ರೀತಿಯಿಂದ ಸವರಿ ಸಮಾಧಾನಪಡಿಸುತ್ತಿದ್ದ. ಅಷ್ಟರಲ್ಲಾಗಲೇ ಯಾರೋ ನನ್ನನ್ನು ಕೂಗಿ ಕರೆದರು. ಹೇಮಂತ್ ಹೇಮಂತ್ ಎಂದು ಅವರು ಗುಸುಗುಸು ಮಾತನಾಡತೊಡಗಿದ್ದರು. ಅವರ ಬಾಯಿಯಿಂದ ಹೇಮಂತ್ನ ಹೆಸರು ಕೇಳಿ ನಾನು ಬೆವತು ಹೋಗಿದ್ದೆ. ದಡಬಡಿಸಿ ಎದ್ದವಳೆ ಪೊಲೀಸ್ ಸ್ಟೇಷನ್ನ ಒಳಗಡೆ ಓಡತೊಡಗಿದೆ. ಕಿರಣ್ ಮಾತ್ರ ಏನೂ ಅರಿಯದೆ ನಾನು ಒಳಗೆ ಓಡುವುದನ್ನೇ ನೋಡುತ್ತಾ ನಿಂತಿದ್ದ. ಅಲ್ಲಿ ಪೊಲೀಸ್ ಅಧಿಕಾರಿಗಳು ನನ್ನ ಗಂಡ ಹೇಮಂತನ್ನು ಸಂಪರ್ಕಿಸಲು ತುಂಬಾನೇ ಪ್ರಯತ್ನ ಮಾಡಿದ್ದರು. ಆದರೆ ಹೇಮಂತ್ ಅವರ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ನನ್ನ ಮುಂದಿನ ನಿರ್ಧಾರದ ಬಗ್ಗೆ ಅವರು ನನಗೆ ಕೇಳಿದಾಗ ಮುಂದಿನ ದಾರಿಯ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲದ ನಾನು ಅವರಿಗೆ ನನ್ನ ನಿರ್ಧಾರವಾದರೂ ಏನೆಂದು ಹೇಳಲಿ? ನನ್ನ ಮನೆಯವರಿಗೆ ನನ್ನ ಬಗ್ಗೆ ಏನು ತಿಳಿಸಬೇಡಿ, ನಾನು ಹೀಗೆ ಒಬ್ಬಂಟಿಗಳಾಗಿ ಇರಬಯಸುತ್ತೇನೆ, ಯಾವುದಾದರೂ ಒಂದು ಆಶ್ರಮದಲ್ಲಿ ಜಾಗ ಕೊಡಿ ಸಾಕು, ಅಲ್ಲಿಯೇ ನನ್ನ ಜೀವನವನ್ನು ಕಳೆಯುತ್ತೇನೆ ಅಂದಿದ್ದೆ. ಅದಕ್ಕೆ ಒಪ್ಪಿದ ಅವರು, ನಿನ್ನ ಜೀವನಕ್ಕೆ ನಾವು ದಾರಿ ಮಾಡಿಕೊಡುತ್ತೇವೆ, ಆದರೆ ನಿನ್ನ ಬಗ್ಗೆ ನಿಮ್ಮ ಮನೆಯವರಿಗೆ ತಿಳಿಸುವುದು ನಮ್ಮ ಕರ್ತವ್ಯ ಹಾಗೂ ತಿಳಿಸಲೇಬೇಕಾಗುತ್ತದೆ ಅನ್ನುತ್ತಾ ಹೇಮಂತ್ನ ಮೊಬೈಲ್ ನಂಬರನ್ನು ಪುನಃ ಒತ್ತತೊಡಗಿದರು. ನಾನು ಎಷ್ಟೇ ಬೇಡ ಅಂದರೂ ಅವರು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಅಲ್ಲಿಂದ ನಮ್ಮನ್ನು ಒಂದು ಮಹಿಳಾ ಆಶ್ರಮಕ್ಕೆ ಕರೆದುಕೊಂಡು ಹೋಗಲಾಯಿತು. ನಾವೆಲ್ಲ ಹೆಣ್ಣು ಮಕ್ಕಳು ಆ ರಾತ್ರಿ ಅಲ್ಲಿಯೇ ಉಳಿಯಬೇಕಿತ್ತು. ಎಲ್ಲರಿಗೂ ವೇಷಾಗೃಹದ ನರಕದಿಂದ ಪಾರಾದ ಖುಷಿ ಒಂದೆಡೆಯಾದರೆ ಮರಳಿ ಮನೆಗೆ ಹೋಗುವ ಖುಷಿ ಇನ್ನೊಂದೆಡೆಯಾಗಿತ್ತು. ಕೆಲವರು ಮನೆಯ ಉಸಾಬರಿಯೇ ಬೇಡವೆಂದು ಆಶ್ರಮದಲ್ಲಿ ಇರುವ ನಿರ್ಧಾರ ಮಾಡಿದರು. ಆದರೆ ನನ್ನ ಮನ ಮಾತ್ರ ಇನ್ನೂ ಗೊಂದಲದಲ್ಲಿಯೇ ಇತ್ತು. ಯಾವ ನಿರ್ಧಾರ ತೆಗೆದುಕೊಳ್ಳಲು ನನ್ನಿಂದ ಆ ಕ್ಷಣ ಆಗುತ್ತಿರಲಿಲ್ಲ. ಏನು ಮಾಡಲಿ ನಾನು? ಮರಳಿ ನನ್ನ ಗಂಡ ಮತ್ತು ಮಗಳ ಬಳಿ ಹೋಗಲು ಸಾಧ್ಯವಿಲ್ಲ. ಕಾಡಿ ಬೇಡಿ ಮರಳಿ ಹೇಮಂತನ ಜೊತೆ ಹೋದರೆ ವೇಷಪಟ್ಟ ಹೊಂದಿರುವ ನನ್ನಿಂದ ನನ್ನ ಮಗಳ ಭವಿಷ್ಯಕ್ಕೂ ಕೂಡ ತೊಂದರೆ ಬರಬಹುದು. ಆದರೆ ಕಿರಣ್ನ ಪ್ರೀತಿಯನ್ನು ಒಪ್ಪಿಕೊಂಡು ಅವನ ಜೊತೆ ಬಾಳಲು ನನಗೆ ಇಷ್ಟವಿರಲಿಲ್ಲ. ಕಿರಣ್ ನನಗಿಂತ ತುಂಬಾನೇ ಚಿಕ್ಕವನು, ಮುಂದೆ ಒಳ್ಳೆಯ ಭವಿಷ್ಯ ಇರುವಂತಹ ಹುಡುಗ.
ದಾರಿ ತಪ್ಪಿ ಬಂದು ವೇಷೆಯಾಗಿರುವ ನಾನು ಅವನ ಹೆಂಡತಿಯಾಗಿ ಅವನ ಬಾಳನ್ನು ಕೂಡ ನರಕ ಮಾಡಲಾರೆ. ಅಥವಾ ಅವನನ್ನು ಒಪ್ಪಿಕೊಂಡು ಮತ್ತದೇ ತಪ್ಪಿದ ದಾರಿಯಲ್ಲಿ ಹೆಜ್ಜೆ ಇಟ್ಟು ಕೊನೆಯವರೆಗೂ ದಾರಿ ತಪ್ಪಿದ ಶ್ರೀಮತಿಯಾಗಿ ಉಳಿಯಲಾರೆ. ಇವತ್ತೇನೋ ನನ್ನ ಮೇಲೆ ಅವನಿಗೆ ಬೆಟ್ಟದಷ್ಟು ಪ್ರೀತಿ ಇರಬಹುದು, ಆದರೆ ಭವಿಷ್ಯದಲ್ಲಿ ಕಿರಣ್ನ ಈ ಪ್ರೀತಿ ಹೀಗೆ ಇರಲು ಸಾಧ್ಯವೇ? ಏನೊಂದು ತಿಳಿಯುತ್ತಿರಲಿಲ್ಲ. ಏನು ಮಾಡುವುದು ಅನ್ನುವ ಗೊಂದಲದಲ್ಲಿ ಆ ರಾತ್ರಿಯ ಕ್ಷಣಗಳನ್ನು ದೂಡುತ್ತಿದ್ದೆ. ನನ್ನ ಒಂದು ಆ ತಪ್ಪು ನಿರ್ಧಾರದಿಂದಾಗಿ ನನ್ನ ಸುಂದರ ಜೀವನವನ್ನು ನರಕ ಮಾಡಿಕೊಂಡಿದ್ದ ನಾನು ಮತ್ತೊಮ್ಮೆ ಅಂತಹ ತಪ್ಪನ್ನು ಮಾಡಲಾರೆ. ಯಾರ ಜೊತೆಯಲ್ಲಿಯೂ ಹೋಗದೆ ಒಬ್ಬಂಟಿಗಳಾಗಿ ಜೀವನ ಸಾಗಿಸುವುದೇ ಒಳ್ಳೆಯದೆನಿಸಿತು ನನಗೆ. ಅದೇ ನಿರ್ಧಾರ ಮಾಡಿ ಆ ರಾತ್ರಿ ಕಣ್ಣು ಮುಚ್ಚಿದೆ. ಬಹುದಿನಗಳ ಬಳಿಕ ಒಂದು ಸುಂದರ ರಾತ್ರಿಯ ಸುಖದ ನಿದ್ರೆಗೆ ಜಾರಿದ್ದೆ. ಒಂದು ಗಟ್ಟಿ ನಿರ್ಧಾರದೊಂದಿಗೆ ಮರುದಿನ ಬೆಳಗ್ಗೆ ಪೊಲೀಸ್ ಸ್ಟೇಷನ್ನ ಬಾಗಿಲ ಬಳಿ ನಾನು ನಿಂತಿದ್ದೆ. ಯಾರೂ ಇರದ ಒಬ್ಬಂಟಿ ಬಾಳನ್ನು ಬಾಳಲು ಮನಸ್ಸನ್ನು ಸಿದ್ಧಗೊಳಿಸಿಕೊಂಡು ಬಂದಿದ್ದೆ. ನನ್ನ ಜೊತೆ ಎಲ್ಲ ಹೆಣ್ಣು ಮಕ್ಕಳು ಕೂಡ ಅವರವರ ನಿರ್ಧಾರಗಳೊಂದಿಗೆ ಅಲ್ಲಿ ಬಂದಿದ್ದರು. ಎಲ್ಲರ ಮೊಗದಲ್ಲೂ ನಗುವಿನ ಚಿಲುಮೆ ಉಕ್ಕುತ್ತಿತ್ತು. ಎಲ್ಲರೂ ಖುಷಿಯಿಂದ ತಮ್ಮ ತಮ್ಮ ಭವಿಷ್ಯದ ಬಗ್ಗೆ ಮಾತನಾಡಿಕೊಳ್ಳತೊಡಗಿದರು. ಆದರೆ ನಾನು ಮಾತ್ರ ಯಾರೊಂದಿಗೂ ಮಾತನಾಡದೆ ಅಲ್ಲಿರುವ ಒಂದು ಕಂಬಕ್ಕೆ ಹೊರಗೆ ನಿಂತು ಹೊರಗೆ ನೋಡುತ್ತಿದ್ದೆ. ಪೊಲೀಸ್ ಸ್ಟೇಷನ್ನ ಗೇಟನ್ನು ತೆಗೆದು ಕಿರಣ್ ಬರುತ್ತಿರುವಂತೆ ಅನಿಸಿತು. ಕೈ ಮತ್ತು ಕಲೆಗೆ ಕಟ್ಟಿರುವ ಬ್ಯಾಂಡೇಜನ್ನು ಬಿಚ್ಚಿ ನಾನಿದ್ದಲ್ಲಿಗೆ ಅವನು ಬರುತ್ತಿದ್ದ. ನನ್ನ ಜೊತೆ ಬಾಳುವ ಆಸೆಯ ಮೂಟೆಯನ್ನು ಹೊತ್ತು ನಮ್ಮಿಬ್ಬರ ಬಗ್ಗೆ ಹಲವಾರು ಕನಸುಗಳನ್ನು ಕಾಣುತ್ತಾ ಬರುತ್ತಿರುವ ಅವನ ಕೈಯಲ್ಲಿ ದೊಡ್ಡದೊಂದು ಚಾಕ್ಲೇಟ್ ಜೊತೆಗೆ ಮುದ್ದಾದ ಗೊಂಬೆಯೊಂದಿತ್ತು. ಚಾಕ್ಲೇಟ್ ಮತ್ತು ಬೊಂಬೆಯನ್ನು ಹಿಡಿದು ಬರುತ್ತಿರುವವನ ಕಣ್ಣಲ್ಲಿ ನನ್ನ ಮೇಲಿನ ಸಾಗರದಲೆಗಳಷ್ಟು ಪ್ರೀತಿಯನ್ನು ನೋಡಿದ್ದೆ. ಆದರೆ ನನಗಾಗಿ, ನನ್ನ ಪ್ರೀತಿಗಾಗಿ ಪದೇ ಪದೇ ಹಂಬಲಿಸುತ್ತಿರುವ ಅವನ ಪ್ರೀತಿಯನ್ನು ಕಾಲಲ್ಲಿ ಒದ್ದು ಹೊರಡಲು ನಾನು ಇಂದು ತಯಾರಾಗಿದ್ದೆ. ಆ ಸಮಯಕ್ಕೆ ನಾನು ತುಂಬಾನೇ ಸ್ವಾರ್ಥಿಯಾಗಿ ಬಿಟ್ಟಿದ್ದೆ. ತಲೆಯಲ್ಲಿ ನನ್ನ ಮುಂದಿನ ಜೀವನದ ಬಗ್ಗೆ ಯೋಚನೆ ಬರುತ್ತಿತ್ತೆ ಹೊರತು ಬೇರೆ ಏನೂ ಇರಲಿಲ್ಲ. ಅವನ ಬಾಳಲ್ಲಿ ನನ್ನ ಹೆಜ್ಜೆಯನ್ನು ಹಾಕಿ ಅವನ ಬಾಳಿನ ತುಂಬ ನೋವು ಕೊಡಲು ನನಗೂ ಕೂಡ ಇಷ್ಟವಿರಲಿಲ್ಲ. ಅವನು ಹತ್ತಿರ ಬರುತ್ತಿದ್ದಂತೆ ನನ್ನ ನಿರ್ಧಾರ ಹೇಳಲು ಎದ್ದು ನಿಂತರೆ ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಪುಟ್ಟ ಮಗುವೊಂದು ಅವನಿಗೆ ಅಡ್ಡಲಾಗಿ ಬಂದು ನನ್ನಡೆಗೆ ಓಡೋಡಿ ಬರತೊಡಗಿದಳು. ಯಾರಿ ಹುಡುಗಿ ಎಂದು ಕಣ್ಣರಳಿಸಿ ನೋಡಿದೆ. ಒಂದೇ ಸಮನೆ ಎದೆಯಲ್ಲಿ ನಡುಕ ಜಾಸ್ತಿಯಾದಂತಾಯಿತು. ಓಡಿ ಬರುತ್ತಿರುವವಳು ಬೇರೆ ಯಾರೂ ಅಲ್ಲ, ಅವಳು ನನ್ನ ಮಗಳು. ಬೇಡ ಎಂದು ನಾನೇ ಬಿಟ್ಟು ಬಂದ ನಾನೇ ಹೆತ್ತ ಮಗಳು. ಅಯ್ಯೋ ದೇವರೇ, ಎಂತಹ ಪಾಪಿ ನಾನು! ಇಷ್ಟು ಪುಟ್ಟ ಕಂದಮ್ಮನನ್ನು ಬಿಟ್ಟು ಬಂದಿದ್ದನಲ್ಲ ನಾನು. ನನ್ನ ಸ್ವಾರ್ಥ ಪ್ರೀತಿಗಾಗಿ ಒಂದು ಅಮ್ಮನ ಪ್ರೀತಿಯನ್ನು ಇವಳಿಂದ ದೂರ ಮಾಡಿದನಲ್ಲವ ನಾನು ಅಂದುಕೊಂಡು ಅವಳನ್ನೇ ನೋಡುತ್ತಾ ನಿಂತುಬಿಟ್ಟೆ. ಆ ಕ್ಷಣ ಅವಳ ಪ್ರೀತಿಯ ಮುಂದೆ ನಿತಿನ್, ಕಿರಣ್, ಹೇಮಂತ್ ಇವರೆಲ್ಲರ ಪ್ರೀತಿಯು ಶೂನ್ಯ ಅನಿಸಿಬಿಟ್ಟಿತ್ತು. ಜೀವಿಸುವುದಾದರೆ ಇವಳಿಗಾಗಿಯೇ ಜೀವಿಸುವೋಣ ಎಂದು ಅಂದುಕೊಳ್ಳುತ್ತಿರುವಾಗಲೇ ಓಡೋಡಿ ಬಂದ ನನ್ನ ಮಗಳು ನನ್ನ ಎರಡು ಕಾಲನ್ನು ಬಳಸಿ ಲವ್ you ಅಮ್ಮ ಅನ್ನುತ್ತ ನನ್ನನ್ನು ತಬ್ಬಿಕೊಂಡಿದ್ದಳು. ನನ್ನ ಈ ಅಪವಿತ್ರ ಕೈಯಿಂದ ಅವಳನ್ನು ಹೇಗೆ ಮುಟ್ಟಲಿ, ಹೇಗೆ ಮುದ್ದಾಡಲಿ? ಆದರೂ ಮನ ತಡೆಯಲಿಲ್ಲ. ಎರಡು ಕೈಯಿಂದ ಅವಳನ್ನು ಎತ್ತಿಕೊಂಡು ಅವಳ ಮುಖದ ಮೇಲೆಲ್ಲ ಮುತ್ತಿಕ್ಕಿ ಮುದ್ದಾಡಿದೆ. ಈ ಪಾಪಿ ಅಮ್ಮನನ್ನು ಕ್ಷಮಿಸಿಬಿಡು ಕಂದ ಎಂದು ಮನದಲ್ಲಿಯೇ ಅಂದುಕೊಂಡು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡೆ. ಹೇಮಂತ್ ಏನಾದರೂ ಬಂದಿರಬಹುದಾ ಎಂದು ಸುತ್ತ ತಿರುಗಿ ನೋಡಿದರೆ ಅಲ್ಲಿ ಹೇಮಂತ್ನ ಸುಳಿವಿರಲಿಲ್ಲ. ಕಿರಣ್ ಮಾತ್ರ ಏನೊಂದು ತಿಳಿಯದೆ ನನ್ನನ್ನೇ ನೋಡುತ್ತಿದ್ದ. ಆ ಕ್ಷಣ ಅವನನ್ನು ಗಮನಿಸಿದ ನನ್ನ ಕಣ್ಣುಗಳು ಮಾತ್ರ ನನ್ನ ಗಂಡ ಹೇಮಂತನ್ನು ಹುಡುಕುತ್ತಿದ್ದವು.